Hi, ನೀವು ನೋಡ್ತಾ ಇದ್ದೀರಾ malenada hudugi bindu YouTube channel. ಇವತ್ತು ನಾನು ನಿಮಗೆ ನಾನು ತೊಗೊಂಡಿರುವಂತಹ Lotus ಹಾಗೆ ಲೋಟಸ್ದು ಟ್ಯೂಬರ್ ಹಾಗೆ ವಾಟರ್ ಲಿಲ್ಲಿ ಪ್ಲ್ಯಾಂಟ್ದು ಅನ್ಬಾಕ್ಸಿಂಗ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ನನಗಂತೂ ತುಂಬಾ ಕಡಿಮೆ ಬೆಲೆಗೆ ದೊಡ್ಡ ದೊಡ್ಡ Lotus ಇರುತ್ತಲ್ವ, ಈ ಸೈಜಿನ ಗಿಡದ್ದು ಟ್ಯೂಬರ್ಗೆ ನನಗೆ ಕೇವಲ 200 ರೂಪಾಯಿಗೆ ಸಿಕ್ಕಿದೆ. ನಿಮಗೆ ಯಾರಾದರೂ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಆದರೆ ನಾನು ಇದನ್ನು ಪರ್ಚೇಸ್ ಮಾಡಿರೋದು ವಾಣಿ ಅಂತ ಹೇಳಿಬಿಟ್ಟು ಅವ್ರು ಹೇಳಿದ್ದಾರೆ. ಅವ್ರ ನಂಬರ್ನ ಯೂಟ್ಯೂಬ್ನಲ್ಲಿ ಹೀಗೆ ಮೇಲ್ಗಡೆ ಸೈಡ್ನಲ್ಲಿ ಸ್ಕ್ರೀನ್ ಮೇಲೆ ಬರೋ ಹಾಗೆ ನನ್ನ ನಂಬರ್ನ ಹಾಕಬೇಡಿ ಅಂತ, ಹಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಹಾಕಬೇಡಿ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕು ಅಂತ ಕಮೆಂಟ್ ಮಾಡಿದರೆ ಮಾತ್ರ ನನ್ನ ನಂಬರ್ನ ಅವರಿಗೆ ಸೆಂಡ್ ಮಾಡಿ, ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಸೆಂಡ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಯೂಟ್ಯೂಬ್ನಲ್ಲಿ ತುಂಬ ಜನದ್ದು ವೀಡಿಯೋನ ನೋಡಿದ್ದೀನಿ. ಈ Lotus ಗಿಡ ಇರುತ್ತಲ್ಲ ಟ್ಯೂಬರು, ಅದನ್ನು ಸೇಲ್ ಮಾಡೋದನ್ನ ತುಂಬ ಜನಕ್ಕೆ ಮೆಸೇಜ್ ಮಾಡಿ ಕೂಡ ಕೇಳಿದ್ದೀನಿ. ಯಾರಿಗೆ ಕೇಳಿದರೂ ಅವರು 1000ದ ಮೇಲ್ಗಡೆನೇ ಪ್ರೈಸನ್ನು ಹೇಳ್ತಾ ಬಂದಿದ್ದರು. ಆದರೆ ನನ್ನ ಹತ್ರ ಸದ್ಯಕ್ಕೆ ಅಷ್ಟು ಹಣ ಇರಲಿಲ್ಲ. ಅದಕ್ಕೋಸ್ಕರ ನನಗೆ ಕಡಿಮೆ ಬೆಲೆಗೆ ಸಿಕ್ಕಿದರೆ ತುಂಬಾ ಖುಷಿ ಆಗುತ್ತಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇರಬೇಕಾದ್ರೆ ಒಬ್ಬರು ಹೇಳಿದರು. ಅದಕ್ಕೋಸ್ಕರ ನಾನು ಅವ್ರ ಹತ್ರನೇ ಪರ್ಚೇಸ್ ಮಾಡಿದ್ದೀನಿ. ನನಗೆ 1000ದ ಒಳಗಡೆನೆ 4 ಗಿಡಗಳು ಬಂದವು. ಇಲ್ಲ ಅಂದಿದ್ರೆ ನಾನು ಅವ್ರು ಬಿಟ್ಟು ಬೇರೆ ಯಾರ ಹತ್ರನಾದರೂ ಪರ್ಚೇಸ್ ಮಾಡಿದರೆ 1000 ಒಂದು ಗಿಡಕ್ಕೆ ಕೊಡಬೇಕಾಗಿತ್ತು. ನೀವು ಬೇಕಾದರೆ ಕಮೆಂಟ್ ಮಾಡಿ ಹೇಳಿ, ಅವ್ರ ನಂಬರ್ನ ನಾನು ಸೆಂಡ್ ಮಾಡ್ತೀನಿ. ನೀವು ಅವರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಯಾವ ರೀತಿ ಗಿಡ ಬೇಕು ಅಂತ ಹೇಳಿ, ಅಂದರೆ ಅವ್ರ ಫೋಟೋಸ್ ಕಳಿಸ್ತಾರೆ, ಅದರಲ್ಲಿ ನೀವು ಚೂಸ್ ಮಾಡ್ಕೊಳ್ಳಿ. ಅವರು ಭಾನುವಾರ ಅವರಿಗೆ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿದರೆ ಅವ್ರು ನಮಗೆ ಸೋಮವಾರ ಸ್ಪೀಡ್ ಪೋಸ್ಟ್ ಅಥವಾ ಕೊರಿಯರ್ ಮಾಡ್ತಾರೆ. ಅದರಿಂದ ನಮಗೆ ಬೇಗ ಬಂದು ತಲುಪುತ್ತೆ ಗಿಡ. ನಾನು ಸ್ಪೀಡ್ ಪೋಸ್ಟ್ ಮಾಡೋದಕ್ಕೆ ಹೇಳಿದ್ದೆ. ನನಗೆ 3 ದಿನದೊಳಗೆ ಗಿಡ ಬಂದು ಕೈಗೆ ತಲುಪಿದೆ. ಅವರು ನನಗೆ ಸೋಮವಾರ ಮಾಡಿರೋದು ಕೊರಿಯರ್, ಅಂದರೆ ಸ್ಪೀಡ್ ಪೋಸ್ಟ್ ಮಾಡಿರೋದವರು ಸೋಮವಾರ, ನನ್ನ ಕೈಗೆ ಬುಧವಾರ ಬಂದು ತಲುಪಿದೆ. ಗಿಡ ಮಾತ್ರ ತುಂಬಾ ಫ್ರೆಶ್ ಆಗಿದೆ. ಈಗ ನೀರಿಂದ ಕಿತ್ತ ತಂದಿರುವಂಥ ಆಗಿದೆ ನೋಡೋದಕ್ಕೆ. ಟ್ಯೂಬರ್ ಕೂಡ ತುಂಬಾ ಚೆನ್ನಾಗಿದೆ. ದೊಡ್ಡ ದೊಡ್ಡ ಟ್ಯೂಬರ್ನೇ ನನಗೆ ಕೊಟ್ಟು ಕಳಿಸಿದ್ದಾರೆ. ನನಗನ್ಸೋ ಪ್ರಕಾರ ಇವರು ಹೊಸ ಸೇಲರು ಅಂತ ಅಂದ್ಕೊಳ್ತಾ ಇದ್ದೀನಿ. ಏಕೆ ಅಂತ ಹೇಳಿದರೆ ಅವರು ಹಾಕಿರುವಂತಹ ಬಾಕ್ಸ್ ನೋಡಿದರೆ ಸೀರೆ ಬರುತ್ತಲ್ವ, ಆ ಬಾಕ್ಸ್ನಲ್ಲಿ ಹಾಕಿ ಕಳಿಸಿದ್ದಾರೆ. ಈ ಬಾಕ್ಸ್ ನೋಡಿಬಿಟ್ಟು ನಾನು ಗಿಡ ಎಲ್ಲ ಚೆನ್ನಾಗಿರಲ್ಲ, ಹಾಳಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಯಾವುದೇ ಬಾಕ್ಸಲ್ಲಿ ನಮಗೆ ಹಾಕ್ಕೊಟ್ಟು ಕಳಿಸಿ ಇರಬಹುದು, ಆದರೆ ಗಿಡ ಮಾತ್ರ ತುಂಬಾ ಚೆನ್ನಾಗಿದೆ. ಗಿಡದಲ್ಲಿ ಮಾತ್ರ ಯಾವುದೇ ರೀತಿಯಾದಂತಹ ಮೋಸ ಇಲ್ಲ. ತುಂಬಾ ಫ್ರೆಶ್ ಆಗಿರುವಂತಹ ಗಿಡನೇ ನನಗೆ ಕಳಿಸಿದ್ದಾರೆ. ದೊಡ್ಡ ದೊಡ್ಡಕ್ಕಿದೆ ಟ್ಯೂಬರ್ ಕೂಡ.
ನೋಡ್ತಾ ಇರ್ಬೋದು ನೀವು, ನಾನಿಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಅವ್ರು ನಮಗೆ ನ್ಯೂಸ್ ಪೇಪರ್ನಲ್ಲಿ ಗಿಡನ ಸುತ್ತಬಿಟ್ಟು ನ್ಯೂಸ್ ಪೇಪರನ್ನು ಹಸಿ ಮಾಡಿಬಿಟ್ಟು ಕಳಿಸಿದ್ದಾರೆ.
ಟ್ಯೂಬರ್ ಯಾವುದೇ ರೀತಿಯಲ್ಲಿ ಕೊಳ್ತಿಲ್ಲ, ಗಿಡನೂ ಅಷ್ಟೇ ಯಾವುದೇ ರೀತಿಯಲ್ಲಿ ಹಾಳು ಕೂಡ ಆಗಿಲ್ಲ. ಯಾರು ಬೇಕಾದರೂ ಇವ್ರ ಹತ್ರ ಗಿಡನ ಪರ್ಚೇಸ್ ಮಾಡಬಹುದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರಿಗಾದರೂ ಗಿಡ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಅವ್ರ ನಂಬರ್ನ ಸೆಂಡ್ ಮಾಡಿ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿದ್ರಲ್ಲ ನಾನು ತೊಗೊಂಡಿರುವಂತಹ ಟ್ಯೂಬರ್ ಮತ್ತು ವಾಟರ್ ಲಿಲ್ಲಿ ಪ್ಲ್ಯಾಂಟನ್ನು ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸು ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರಿಗಾದರೂ ಬೇಕಂದರೆ ಹೂವಿನ ಗಿಡ ಅಥವಾ ಟ್ಯೂಬರ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಹೇಗಾಗಿದೆ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋ ಜೊತೆಗೆ. Thanks for watching. Love you all. Bye bye.